ಬರೀ 10 ರೂಪಾಯಿ ಜಾಸ್ತಿ ತಂದ್ಬಿಟ್ರೆ ಮನೆಗೆ ಹೋದ್ಮೇಲೆ ಅನ್ಸುತ್ತೆ, ಅಯ್ಯೋ ಮೋಸ ಮಾಡ್ಬಿಟ್ಟು ಅಂತ ಅನ್ಸುತ್ತಲ್ವಾ? ಸಣ್ಣದು ಏನ್ ತಪ್ಪು ತಿಳ್ಕೋಬೇಡ್ರಿ. ಭಾರಿ ಭರವಸೆಯಿಂದ ಮದುವೆ ಆಗ್ತೀವಿ. ಸ್ವಲ್ಪ ದಿನ ಗೊತ್ತಾಗುತ್ತೆ, ಇನ್ನ ಸ್ವಲ್ಪ ದಿನ ಕಾದು ಒಳ್ಳೆ ಗಂಡು ಬಂದಿದ್ರೆ ಚೆನ್ನಾಗಿರ್ತಿತ್ತು, ಈ ಕತ್ತೆನ ಮದುವೆ ಮಾಡ್ಕೊ ಬರ್ತಿತ್ತು ಅಂತ ಒಂದ್ಸತಿ ಅನ್ಸ್ಬಿಟ್ಟಿರ್ತದೆ. ಆ ಗಂಡಸ್ರಿಗೆ ಹಂಗ ಅನ್ಸುತ್ತೆ, ಈ ಕತ್ತೆನ ಮದುವೆ ಮಾಡಕ್ಕಿಂತ ಸ್ವಲ್ಪ ಕಾದಿದ್ರೆ ಒಂದು ಒಳ್ಳೆ ದೇವತೆ ಬಂದಿರ್ತಾಳೆ ಅಂತ ಅನ್ಸುತ್ತೆ. ಒಂದ್ಸಲ ಅನ್ಸ್ಬಿಟ್ರೆ ಅಯ್ಯೋ ಪತಿಗೆ ದ್ರೋಹ ಮಾಡಿದೆ, ಪತ್ನಿಗೆ ದ್ರೋಹ ಮಾಡಿದೆ ಅಂತ ಪಾಪ ಪ್ರಜ್ಞೆ ಕಾಡಕ್ ಶುರುವಾಗುತ್ತೆ. ನೀವು ನೋಡಿ, ಸಾಮಾನ್ಯ ಬಡ ಜನ ಏನ್ ಮಾಡಿದ್ರು ಪಾಪ ಪ್ರಜ್ಞೆ ಕಾಡುತ್ತೆ. ಇನ್ನ ಕೆಲವರು ಮಾಂಸ ತಿನ್ನೋರು ಇರ್ತಾರೆ. ಮಾಂಸ ಎಲ್ಲ ದಿನ ತಿಂದ್ಬಿಟ್ರೆ ಪ್ರಾಬ್ಲಮೇ ಇರಲ್ಲ. ಕೆಲವರು ಸೋಮವಾರ ತಿನ್ನಲ್ಲ, ಮಂಗಳವಾರ ತಿನ್ನಲ್ಲ, ಗುರುವಾರ ತಿನ್ನಲ್ಲ, ಶುಕ್ರವಾರ ತಿನ್ನಲ್ಲ ಅಂತ. ಎಲ್ಲೋ ಒಂದ್ ಕಡೆಗೆ ಹೋದ್ರಿ, ವಾರ ಮರ್ತೋಯ್ತು, ಗೊಮ್ಮಂತ ವಾಸನೆ ಬಂತು, ಬಿರಿಯಾನಿ ವಾಸನೆ, ತಿಂದು ಬಿಡೋಣ, ತಿಂದು ಬಿಟ್ಟಿರ್ತೀರಿ. ತಿಂದ ಮೇಲೆ ಗೊತ್ತಾಗಿರ್ತದೆ, ತುತ್ತು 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 ಶುಕ್ರವಾರ ತಿಂದುಬಿಡುವಲ್ಲ, ದೇವರಿಗೆ ಕೋಪ ಬರ್ತದೆ ಅಂತ. ಹಿಂಗೇನಾದ್ರು ಮಾಂಸ ತಿಂದು ಬಂದಾಗ.